ಓಂಕಾರ ಮಂತ್ರ ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ತಸ್ಮೈ ಓಂಕಾರಾಯ ನಮೋ ನಮಃ. ನಮಸ್ತೆ ದೇವದೇವೇಶ ನಮಸ್ತೆ ಪರಮೇಶ್ವರೇ ನಮಸ್ತೆ ವೃಷಭಾರೂಢ ನಕಾರಾಯ ನಮೋ ನಮಃ. ಆತ್ಮೀಯ ShreeBasaveshwara jyotishya YouTube ಚಾನಲ್ನ ನನ್ನ ಪ್ರೀತಿ ವೀಕ್ಷಕರಿಗೆ ಆರ್ಥಿಕ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಈ ವಿಶ್ವಾವಸು ನಾಮ ಸಂವತ್ಸರದ ಏನು ಫಲ ಸಿಗುತ್ತೆ, ದ್ವಾದಶ ರಾಶಿಗಳಿಗೆ ಎಷ್ಟು ಪ್ರಮಾಣದಲ್ಲಿ ಲಾಭ ಇದೆ, ಎಷ್ಟು ಪ್ರಮಾಣದಲ್ಲಿ ನಷ್ಟ ಇದೆ, ಹಾಗೆ ಆದಾಯ ಎಷ್ಟು, ಖರ್ಚು ಎಷ್ಟು ಅಂತ ಆರೋಗ್ಯದ ಬಗ್ಗೆ ಕೂಡ ಹಲವಾರು ಜನರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಗುರುಗಳೇ, ಈ ವರ್ಷ ನಮಗೆ ಲಾಭ ಎಷ್ಟಿದೆ, ನಷ್ಟ ಎಷ್ಟಿದೆ ಅನ್ನುವಂಥದ್ದು. ನೋಡಿ, ಮೇನಾಗಿ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ರಾಜನಾಗಿ ಸೂರ್ಯಗ್ರಹ ಇದ್ದಾನೆ, ಅಂದರೆ ರವಿ ಅಂತ. ನವಗ್ರಹಗಳಿಗೂ ಅಧಿಪತಿಯಾಗಿರ್ತಕ್ಕಂಥವನು ಕೂಡ ಸೂರ್ಯಗ್ರಹ, ಅದು ರವಿಗ್ರಹ ಅಂತ. ನವಗ್ರಹಗಳಲ್ಲೂ ಕೂಡ ರಾಜನಾಗಿ ಕೆಲಸವನ್ನು ಮಾಡ್ತಾ ಇದ್ದಾನೆ. ಇಲ್ಲಿ ವಿಶ್ವಾವಸು ನಾಮ ಸಂವತ್ಸರದಲ್ಲೂ ಕೂಡ 2025ನೇ ವರ್ಷದಲ್ಲೂ ಕೂಡ ರವಿ ರಾಜನಾಗಿದ್ದಾನೆ. ನಂತರ ಮಂತ್ರಿಯಾಗಿ ಚಂದ್ರಗ್ರಹ ಇದ್ದಾನೆ. ಸೇನಾಧಿಪತಿಯಾಗಿ ರವಿಗ್ರಹ ಮತ್ತು ಸಸ್ಯಾಧಿಪತಿಯೂ ಕೂಡ ಗುರುಗ್ರಹ. ಧಾನ್ಯಾಧಿಪತಿಯಾಗಿರ್ತಕ್ಕಂಥವನು ಕುಜ ಮಂಗಳಗ್ರಹ. ಅರ್ಘಾಧಿಪತಿಯಾಗಿರ್ತಕ್ಕಂಥವನು ಕೂಡ ರವಿಗ್ರಹ. ಹಾಗೆ ಮೇಘಾಧಿಪತಿಯಾಗಿರ್ತಕ್ಕಂಥವನು ರವಿ, ರಸಾಧಿಪತಿಯಾಗಿರ್ತಕ್ಕಂಥವನು ಶನಿ, ಹಾಗೆ ನಿರಾಸಾಧಿಪತಿಯಾಗಿರ್ತಕ್ಕಂಥವನು ಬುಧಗ್ರಹ. ಪಶುನಾಯಕ ಬಂದು ಯಮ ಆಗಿರ್ತಾನೆ. ಈ ವರ್ಷ ಸ್ವಲ್ಪ ಪಶು ಪಕ್ಷಿಗಳ ಬಗ್ಗೆ, ಪ್ರಾಣಿಗಳ ಬಗ್ಗೆ ಸ್ವಲ್ಪ ಅತಿ ಹೆಚ್ಚಿನದಾಗಿ ಎಚ್ಚರಿಕೆಯನ್ನು ವಹಿಸಿಕೊಳ್ಬೇಕು ಅನ್ನುವಂಥದ್ದು. ಹಾಗೆ ದ್ವಾದಶ ರಾಶಿಗಳಿಗೆ ಎಷ್ಟು ಆದಾಯ ಇದೆ, ಎಷ್ಟು ಖರ್ಚು ಇದೆ, ಅದು ಬಹಳ ಮುಖ್ಯ. ಹಾಗೆ ಎಷ್ಟು ಪ್ರಮಾಣದಲ್ಲಿ ಆರೋಗ್ಯ ಇದೆ, ಎಷ್ಟು ಪ್ರಮಾಣದಲ್ಲಿ ಅನಾರೋಗ್ಯ ಕಾಡ್ತಾ ಇದೆ, ಹಾಗೆ ಸುಖ ಎಷ್ಟು, ದುಃಖ ಎಷ್ಟು ಅನ್ನುವಂಥದ್ದು ಹಲವಾರು ಜನರ ಪ್ರಶ್ನೆ ಆಗಿರುತ್ತೆ. ಹಾಗೆ ಮೊದಲನೇದಾಗಿ ಮೇಷ ಮತ್ತು ವೃಶ್ಚಿಕ ರಾಶಿಯವರಿಗೆ ನೋಡ್ಕೊಳ್ಳೋಣ. ಮೇಷ ವೃಶ್ಚಿಕ ರಾಶಿಯವರಿಗೆ ಆದಾಯ 2 ಇದೆ, 14% ನಷ್ಟ ಇದೆ, ಖರ್ಚಿದೆ ನಿಮಗೆ. ಅತಿ ಹೆಚ್ಚಿನದಾಗಿ ಈ ವರ್ಷದಲ್ಲಿ ವೃಶ್ಚಿಕ ಮತ್ತು ಮೇಷ ರಾಶಿಯವರಿಗೆ ಆದಾಯ 2 ಇದ್ದರೆ 14% ನಿಮಗೆ ಖರ್ಚಿದೆ. ಅದರಿಂದ ಖರ್ಚನ್ನು ಕಡಿಮೆ ಮಾಡ್ಕೊಳ್ಳಿ ಎನ್ನುವಂಥದ್ದು. ಹಾಗೆ ಆರೋಗ್ಯ 3 ಇದ್ದರೆ ಅನಾರೋಗ್ಯ 0 ಇಲ್ಲಿ ಇರ್ತಾ ಇರುವಂಥದ್ದು. ಅಂದರೆ ಅನಾರೋಗ್ಯದ ಬಗ್ಗೆ ನಿಮಗೆ ಕಾಡುವುದಿಲ್ಲ ಅಂತ. ಹಾಗೆ ರಾಜಪೂಜೆಯ ಇಲ್ಲಿ 5 ಇದೆ, ರಾಜಕೋಪ ನಿಮಗೆ 6 ಇದೆ. ಸುಖ 3, ದುಃಖ 3, ಅಂದರೆ ಸಮಾನವಾಗಿ ಇರುತ್ತೆ. ಸುಖನೂ ಕೂಡ 3 ಇರುತ್ತೆ, ದುಃಖನೂ ಕೂಡ 3 ಇರುತ್ತೆ ಅನ್ನುವಂಥದ್ದು. ಹಾಗೆ ವೃಷಭ ಮತ್ತು ತುಲಾರಾಶಿಯವರಿಗೆ ಆದಾಯ 11 ಇರುತ್ತೆ, ನಷ್ಟ 5. ಅಂದರೆ ಖರ್ಚು 11 ರೂಪಾಯಿ ಲಾಭ ಇದ್ದರೆ 5 ರೂಪಾಯಿ ನಿಮಗೆ ಖರ್ಚನ್ನು ಇರುತ್ತೆ ಅನ್ನುವಂಥದ್ದು. ಹಾಗೆ ಆರೋಗ್ಯ 0 ಇರುತ್ತೆ, ಅಂದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ಬೇಕು ಈ ವರ್ಷದಲ್ಲಿ ನೀವು ಅಂತ. ಇನ್ನು ಹಾಗೆ ರಾಜಕೋಪ ನಿಮಗೆ 4 ಇರುತ್ತೆ, ಹಾಗೆ ಸುಖ 6 ಇರುತ್ತೆ, ದುಃಖ 3 ಇರುತ್ತೆ. ಇನ್ನು ಮಿಥುನ ಮತ್ತು ಕನ್ಯಾ ರಾಶಿಯವರಿಗೆ 14 ರೂಪಾಯಿ ಆದಾಯ ಇದ್ದರೆ 2 ರೂಪಾಯಿ ನಷ್ಟ ಇದೆ. ಆರೋಗ್ಯ 2 ರೂಪಾಯಿ ಇದ್ದರೆ 5 ಭಾಗ ನಿಮಗೆ ನಷ್ಟವನ್ನು ಸೂಚಿಸ್ತಾ ಇದೆ. ಹಾಗೆ ಒಂದು ರಾಜಕೋಪ ಇದ್ದರೆ ಒಂದು ರಾಜಪೂಜೆ ಇದ್ದರೆ 5 ನಿಮಗೆ ರಾಜಕೋಪವನ್ನು ತೋರಿಸ್ತಾ ಇದೆ. ಹಾಗೆ ಅನೇಕ ರೀತಿಯಾಗಿ ಅಂದರೆ ಸುಖ 6, ದುಃಖ 3 ತೋರಿಸ್ತಾ ಇದೆ. ಹಾಗೆ ಕರ್ಕಾಟಕ ರಾಶಿಯವರಿಗೆ 14 ರೂಪಾಯಿ ಆದಾಯ ಇದೆ, 8 ರೂಪಾಯಿ ನಷ್ಟ ಇದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಆರೋಗ್ಯದನ್ನು ಕೂಡ ಗಮನವನ್ನು ಕೊಡಿ ಎನ್ನುವಂಥದ್ದು. ಹಾಗೆ ಸಿಂಹರಾಶಿಯವರಿಗೆ ಆದಾಯ 11 ಇದೆ, ನಷ್ಟನೂ ಕೂಡ 11 ಇದೆ. ಆದಾಯ ಎಷ್ಟಿರುತ್ತೋ ಅಷ್ಟೇ ಖರ್ಚನ್ನು ಮಾಡ್ತೀರಾ ಅನ್ನುವಂಥದ್ದು, ಸ್ವಲ್ಪ ಖರ್ಚನ್ನು ಕಡಿಮೆ ಮಾಡ್ಕೊಳ್ಳಿ ಅನ್ನುವಂಥದ್ದು. ಹಾಗೆ ಧನಸ್ಸು ಮತ್ತು ಮೀನರಾಶಿಯವರಿಗೆ, ಧನಸ್ಸು ರಾಶಿಯವರಿಗೆ 5 ರೂಪಾಯಿ ಆದಾಯ ಇದ್ದರೆ 5 ರೂಪಾಯಿ ನಷ್ಟ ಆಗ್ತಾ ಇದೆ.
ಅದರಲ್ಲೂ ಕೂಡ ಸ್ವಲ್ಪ ಗಮನವನ್ನು ಇಟ್ಕೊಳ್ಳಿ ಎನ್ನುವಂಥದ್ದು. ಹಾಗೆ ಆರೋಗ್ಯದ ಕಡೆಯೂ ಕೂಡ ಗಮನವನ್ನು ಕೊಡಿ ಎನ್ನುವಂಥದ್ದು. ಸುಖ 6 ಇದ್ದರೆ ದುಃಖ 3 ಇರುತ್ತೆ, ಆ ಕಡೆಯೂ ಕೂಡ ಚೆನ್ನಾಗಿದೆ ಅನ್ನುವಂಥದ್ದು. ಹಾಗೆ ಮಕರ ಮತ್ತು ಕುಂಭ ರಾಶಿಯವರಿಗೆ 8 ರೂಪಾಯಿ ಆದಾಯ ಇದ್ದರೆ 14 ರೂಪಾಯಿ ನಷ್ಟ ಇದೆ. 2 ರೂಪಾಯಿ 2 ಆರೋಗ್ಯ ಇದ್ದರೆ ಅನಾರೋಗ್ಯ 3 ಇದೆ. ರಾಜಪೂಜಾ 5 ಇದ್ದರೆ ರಾಜಕೋಪ 6 ಇದೆ. ಹಾಗೆ ಸುಖ 3 ದುಃಖ 3 ಅಂದರೆ ಸರ್ವೇ ಸಾಮಾನ್ಯವಾಗಿ ಕುಂಭರಾಶಿಯವರಿಗೆ ಈಗಾಗಲೇ ಮಕರ ರಾಶಿಯವರಿಗೆ ಶನಿ ಬಿಡುಗಡೆ ಆಗ್ತಾ ಇದ್ದಾನೆ, ಸಾಡೆ ಸಾತಿ ಮುಗ್ತಾ ಇದೆ. ಕುಂಭರಾಶಿಯವರಿಗೆ ಅಂತ್ಯ ಶನಿ ಇದೆ. ಇನ್ನೇನು 2.5 ವರ್ಷಗಳ ಕಾಲ ನಿಮಗೂ ಕೂಡ ಸಾಡೆ ಸಾತ್ ಮುಗಿಯುತ್ತೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ ಸಾಧಾರಣ ಲಾಭ ಇದೆ. ವೃಷಭ ರಾಶಿಯವರಿಗೆ ವಿಶೇಷವಾಗಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವರಿಗೆ ಅಥವಾ ವ್ಯಾಪಾರ ವೃದ್ಧೀಕರಣವನ್ನು ಮಾಡುವಂಥವರಿಗೆ ವೃಷಭ ರಾಶಿಯವರಿಗೆ ಮೇನಿಂದ ತುಂಬ ಚೆನ್ನಾಗಿರುತ್ತೆ ಅನ್ನುವಂಥದ್ದು. ಹಾಗೆ ಮಿಥುನ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದ ಕಡೆಗೆ ಗಮನವನ್ನು ಕೊಡಿ. ಹಾಗೆ ತಾವು ಉದ್ಯೋಗವನ್ನು ಮಾಡುವಂಥ ಕೆಲಸದಲ್ಲಿ ಸ್ವಲ್ಪ ಬಹಳ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥದ್ದು. ಹಾಗೆ ಕರ್ಕಾಟಕ ರಾಶಿಯವರು ತಮ್ಮ ಮನಸ್ಸನ್ನು ಹಿಡಿತದಲ್ಲಿಟ್ಕೊಳ್ಳಿ. ಏಕೆಂತಂದರೆ ಚಂದ್ರಮ ಮನಸೋ ಜಾತಃ ಚಕ್ಷು ಸೂರ್ಯೋ ಅಜಾಯತ ಅಂದರೆ ಚಂದ್ರ ಮನಸ್ಸಿಗೆ ಕಾರಕನಾಗಿರ್ತಾನೆ. ನಿಮ್ಮ ರಾಶಾಧಿಪತಿಯಾಗಿರ್ತಕ್ಕಂಥ ಚಂದ್ರ ಮನಸ್ಸು ಏಕಾಗ್ರತೆಯಾಗಿ ಇಟ್ಟುಕೊಳ್ಳುವುದಕ್ಕೆ ಬಿಡುವುದಿಲ್ಲ ಅಂತ. ಮನಸ್ಸು ಕ್ಷಣ ಕ್ಷಣಕ್ಕೂ ಕೂಡ ನೀವು ಪರಿವರ್ತನೆ ಮಾಡ್ತಾ ಇರ್ತೀರ, ಆ ಮನಸ್ಸನ್ನು ನೀವು ಹಿಡಿತದಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು. ಹಾಗೆ ಸಿಂಹರಾಶಿಯವರಿಗೂ ಕೂಡ ಯುಗಾದಿ ನಂತರ ಸ್ವಲ್ಪ ಪರವಾಗಿಲ್ಲ, ಚೇತರಿಕೆಯ ಆರ್ಥಿಕ ಚಟುವಟಿಕೆಯನ್ನು ಚೇತರಿಕೆಗೊಳ್ಳುತ್ತೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಹಾಗೆ ಕನ್ಯಾ ರಾಶಿಯವರು, ರಾಶಿಯಾಧಿಪತಿಯಾಗಿರ್ತಕ್ಕಂತಹ ಬುಧ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಅವನಿಂದ ಅನೇಕ ರೀತಿಯಾಗಿ ವ್ಯಾಪಾರ ವೃದ್ಧೀಕರಣ ಆಗುತ್ತೆ, ವ್ಯವಹಾರ ವೃದ್ಧೀಕರಣ ಆಗುತ್ತೆ. ಉದ್ಯೋಗದಲ್ಲಾಗಲಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಾಗಲಿ ಅನೇಕ ರೀತಿಯಾಗಿ ತುಂಬ ಚೆನ್ನಾಗಿರುತ್ತೆ ಅನ್ನುವಂಥದ್ದು. ಹಾಗೆ ತುಲಾರಾಶಿಯವರಿಗೆ ಸ್ವಲ್ಪ ಆರ್ಥಿಕ ಹಿನ್ನಡೆ ಆಗ್ಬೋದು. ಮೇ ನಂತರ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಕಾಣ್ತೀರಾ ಅನ್ನುವಂಥದ್ದು. ಹಾಗೆ ವೃಶ್ಚಿಕ ರಾಶಿಯವರು ಉದ್ಯೋಗದಲ್ಲಿ ಅಥವಾ ತಾವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಸ್ವಲ್ಪ ಹಿನ್ನಡೆ ಆಗ್ಬೋದು, ಆ ಕಡೆ ಗಮನವನ್ನು ಕೊಡಿ. ಇನ್ನು ಧನಸ್ಸು ರಾಶಿಯವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆಯನ್ನು ಕಾಣ್ಬೋದು. ಆದ್ದರಿಂದ ಆರೋಗ್ಯದ ಸಮಸ್ಯೆ ಕಡೆಗೆ ಗಮನವನ್ನು ಕೊಡಿ ಎನ್ನುವಂಥದ್ದು. ಹಾಗೆ ಮಕರ ಮತ್ತು ಕುಂಭ ರಾಶಿಯವರಿಗೆ ಈಗಾಗಲೇ ನಿಮಗೆ ಶನಿ ಬಿಡುಗಡೆ ಆಗ್ತಾ ಇದ್ದಾನೆ, ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಎಲ್ಲ ರೀತಿಯಾಗಿ ಶುಭವನ್ನು ಫಲ ಸಿಗುತ್ತೆ ಅನ್ನುವಂಥದ್ದು. ಇನ್ನು ಮೀನರಾಶಿಯವರಿಗೂ ಕೂಡ ಸ್ವಲ್ಪ ಜನ್ಮಶನಿ ಇರುವುದರಿಂದ ಯುಗಾದಿ ನಂತರ ನಿಮಗೆ ಜನ್ಮಶನಿ ಬರ್ತಾನೆ. ಜನ್ಮಶನಿ ಬಂದಾಗ ಸ್ವಲ್ಪ ಹಣಕಾಸು ಕೊಡುವುದರಲ್ಲಾಗಲಿ ಅಥವಾ ಯಾವುದೇ ಒಂದು ಬಿಸ್ನೆಸ್ ಮಾಡುವುದರಲ್ಲಾಗಲಿ ಸ್ವಲ್ಪ ಹಣಕಾಸನ್ನು ಬಹಳ ಹಿಡಿತದಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು. ಹಾಗೆ ನಮ್ಮ ShreeBasaveshwara jyotishya YouTube ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು. ಇನ್ನೊಂದು, ನಾವೇನೇ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಕೂಡ ನಮ್ಮ ಕರ್ಮ ತುಂಬ ಚೆನ್ನಾಗಿರಬೇಕು. ಅಂದರೆ ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಇನ್ನೊಬ್ಬರಿಗೆ ಉಪಕಾರ ಆಗಬೇಕೇ ಹೊರತು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು. ತೊಂದರೆಯನ್ನು ನಾವು ಕೊಟ್ಟಾಗ ಅದು ಕರ್ಮವನ್ನು ಮಾಡಿದ ಹಾಗೆ. ಆದ್ದರಿಂದ ನಾವು ಮಾಡುವಂತಹ ಕೆಲಸದ ಕಾರ್ಯಗಳಲ್ಲಿ ಕರ್ಮಗಳನ್ನು ಮಾಡದೇ ಇರುವಂತಹ ರೀತಿಯಾಗಿ ನಾವೇನಾದರೂ ಮಾಡಿಕೊಂಡ್ರೆ, ಕೆಲಸ ಕಾರ್ಯಗಳನ್ನು ಮಾಡಿಕೊಂಡ್ರೆ ಯಾವುದೇ ರೀತಿಯಾಗಿ ನಿಮಗೆ ಕರ್ಮವನ್ನು ಕಾಡುವುದಿಲ್ಲ ಅಂತ. ಯಾವ ಗ್ರಹನೂ ಕೂಡ ನಿಮಗೆ ಕಾಡುವುದಿಲ್ಲ. ನಾವು ಚೆನ್ನಾಗಿದ್ದರೆ ಭಗವಂತ ಮೇಲಿಂದ ಅನುಗ್ರಹವನ್ನು ಮಾಡ್ತಾನೆ ಅನ್ನುವಂಥದ್ದು. ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.